ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ದೃಶ್ಯವನ್ನೊಮ್ಮೆ ಗಮನಿಸಿ. ತಾಯಿಯನ್ನ ಯಾವ ಕಾರಣಕ್ಕಾಗಿ ದೇವರಿಗೆ ಹೋಲಿಸ್ತೀವಿ ಅನ್ನೋದು ಬಹಳ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಆ ಗೋಡೆಯ ಅವಶೇಷ ಎಲ್ಲವೂ ಕೂಡ ತಾಯಿಯ ದೇಹದ ಮೇಲೆ ಬಿದ್ದಿದೆ. ಆ ಭಾರವನ್ನ ಹೊತ್ಕೊಂಡು ನನಗೇನಾದ್ರೂ ಅಡ್ಡಿಲ್ಲ, ಮಕ್ಕಳನ್ನ ಮಾತ್ರ ಉಳಿಸ್ಬೇಕು ಅಂತ ಎರಡೂ ಮಕ್ಕಳನ್ನ ತಪ್ಕೊಂಡು ತಾಯಿ ಅಲ್ಲಿ ಸಿಕ್ಕಾಕೊಂಡಿದ್ದಾರೆ. ಜೊತೆಗೆ ಆ ತಾಯಿಯ ಬಳಿ ಯಾರ್ಯಾರು ಬಂದ್ರೋ ಅವರು ಎಲ್ಲರ ಬಳಿಯೂ ಕೂಡ ತಾಯಿ ಹೇಳ್ತಾ ಇದ್ದಿದ್ದು ಒಂದೇ ಮಾತು, ನಾನು ಸತ್ರು ಅಡ್ಡಿಲ್ಲ, ನನ್ನ ಮಕ್ಕಳನ್ನ ದಯವಿಟ್ಟು ರಕ್ಷಿಸಿ, ನನ್ನ ಮಕ್ಕಳನ್ನ ಬದುಕಿಸಿ ಅಂತ ಆ ತಾಯಿ ಪರಿಪರಿಯಾಗಿ ಬೇಡ್ಕೊಂಡ್ಲು. ಎಲ್ಲರ ಕಣ್ಣಿಗೂ ಕೂಡ ಆ ತಾಯಿ ಮಕ್ಕಳು ಇಬ್ಬರೂ ಕೂಡ ಕಾಣಿಸ್ತಾ ಇದ್ರು. ಆದ್ರೆ ಯಾರ ಕೈಯಲ್ಲೂ ಕೂಡ ರಕ್ಷಣೆ ಮಾಡದಂತಹ ಸಂದಿಗ್ಧವಾದಂತಹ ಪರಿಸ್ಥಿತಿ. ಕೊನೆಯದಾಗಿ ರಕ್ಷಣಾ ಕಾರ್ಯಾಚರಣೆ ಆರಂಭ ಆಗುತ್ತೆ. ಸತತ ಒಂಬತ್ತು ಗಂಟೆಗಳ ಕಾಲದ ರಕ್ಷಣಾ ಕಾರ್ಯಾಚರಣೆ. ಆದ್ರೆ ಆ ಎರಡು ಮಕ್ಕಳನ್ನ ಉಳಿಸಿಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ. ಆ ತಾಯಿಯ ಕಣ್ಣೆದುರೇ ಆ ಎರಡೂ ಮಕ್ಕಳು ಪ್ರಾಣ ಬಿಟ್ಟಿವೆ. ಆ ತಾಯಿಯ ಪರಿಸ್ಥಿತಿಯನ್ನ ನಾವ್ಯಾರೂ ಕೂಡ ಊಹೆ ಮಾಡಿಕೊಳ್ಳೋಕೆ ಸಾಧ್ಯ ಆಗಲ್ಲ. ಅದೆಂಥ ಸಂಕಟ, ಅದೆಂತಹ ನೋವು, ಜೀವನ ಪರ್ಯಂತ ಕಾಡುವಂತಹ ನೋವದು. ಬಂಧುಗಳೇ, ಹಾಗಾದ್ರೆ ಏನಾಯ್ತು ಆ ವಿವರವನ್ನ ಗಮನಿಸ್ತಾ ಹೋಗೋಣ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಇಡೀ ರಾಜ್ಯಾದ್ಯಂತ ಮುಂಗಾರು ಮಳೆಯ ಆರ್ಭಟ ಜೋರಾಗಿದೆ. ಸಾಕಷ್ಟು ಕಡೆಗಳಲ್ಲಿ ಅನಾಹುತ ಸಂಭವಿಸ್ತಾ ಇದೆ. ಮಂಗಳೂರು ಭಾಗದಲ್ಲಂತೂ ಬೇರೆ ಬೇರೆ ಪ್ರದೇಶಗಳೆಲ್ಲವೂ ಕೂಡ ಮುಳುಗಿ ಹೋಗಿಬಿಟ್ಟಿದ್ದಾವೆ. ಅದೆಷ್ಟೋ ಮಂದಿ ಮನೆ ಮಠವನ್ನ ಕಳ್ಕೊಂಡು ಬೀದಿಗೆ ಬರುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದೇ ರೀತಿಯಾಗಿ ಮಂಗಳೂರಿನ ಉಳ್ಳಾಲದ ಉರುಮನೆ ಕೋಡಿ ಎನ್ನುವಂಥ ಪ್ರದೇಶ ಏನಿದೆ, ಅಲ್ಲೂ ಕೂಡ ಧಾರಾಕಾರವಾಗಿ ಮಳೆ ಸುರಿತಾ ಇರುತ್ತೆ. ಆ ಗುಡ್ಡ ಪ್ರದೇಶದಲ್ಲಿ ಕಾಂತಪ್ಪ ಪೂಜಾರಿ ಅನ್ನುವಂಥವರ ಕುಟುಂಬ ವಾಸ ಮಾಡ್ತಾ ಇರುತ್ತೆ. ಕೃಷಿಯನ್ನೇ ನಂಬಿಕೊಂಡಿದ್ದಂಥ ಕುಟುಂಬ. ಈ ಫೋಟೋವನ್ನ ಗಮನಿಸ್ತಾ ಇದ್ದೀರಿ. ಕಾಂತಪ್ಪ ಪೂಜಾರಿ ಹಾಗೆ ಅವರ ಪತ್ನಿ, ಮ ಇಬ್ಬರು ಗಂಡು ಮಕ್ಕಳು ಹಾಗೆ ಸೊಸೆ ಈ ಫೋಟೋದಲ್ಲಿ ಕಾಣಿಸ್ತಾ ಇದ್ದಾರೆ. ಇವರೆಲ್ಲರೂ ಕೂಡ ನೆಮ್ಮದಿಯಾಗಿ ಆ ಮನೆಯಲ್ಲಿ ವಾಸ ಮಾಡ್ತಾ ಇದ್ರು. ಯಾವುದೇ ಸಮಸ್ಯೆ ಇರಲಿಲ್ಲ. ಗುಡ್ಡ ಪ್ರದೇಶ, ಬಹಳ ವರ್ಷಗಳಿಂದ ವಾಸ ಮಾಡ್ತಾ ಇದ್ದಾರೆ. ಇಲ್ಲಿಯವರೆಗೆ ಹೇಳ್ಕೊಳ್ಳುವಂತ ಸಮಸ್ಯೆ ಅಂಥದ್ದೇನೂ ಕೂಡ ಆಗಿರ್ಲಿಲ್ಲ. ನಿನ್ನೆ ರಾತ್ರಿಯೂ ಕೂಡ ಖುಷಿ ಖುಷಿಯಾಗಿ ನೆಮ್ಮದಿಯಾಗಿ ಊಟ ಮಾಡಿ ಅವರೆಲ್ಲರೂ ಕೂಡ ಮಲ್ಕೊಂಡಿದ್ದಾರೆ. ಮಾರನೇ ದಿನ ಇಂಥದೊಂದು ಪರಿಸ್ಥಿತಿ ನಿರ್ಮಾಣ ಆಗಬಹುದು ಅಂತ ಸಣ್ಣ ಊಹೆ, ಸಣ್ಣ ಕಲ್ಪನೆಯೂ ಕೂಡ ಅವರಿಗೆ ಇರಲಿಲ್ಲ. ರಾತ್ರಿ ಪೂರ್ತಿ ವಿಪರೀತ ಮಳೆ ಸುರಿದಿದೆ. ಬೆಳಗ್ಗೆ ನಾಲ್ಕು ನಾಲ್ಕೂವರೆ ಸುಮಾರಿಗೆ ಜೋರಾದಂಥ ಶಬ್ದ ಬರೋದಿಕ್ಕೆ ಶುರುವಾಗಿದೆ. ಕಾರಣ ಏನಪ್ಪಾ ಅಂದ್ರೆ ಹಿಂದ್ಗಡೆಯಿಂದ ಗುಡ್ಡ ಕುಸಿಯೋಕೆ ಆರಂಭ ಆಗಿಬಿಟ್ಟಿದೆ. ಮನೆಯ ಮೇಲೆಯೇ ಗುಡ್ಡ ಬಿದ್ದು ಬಿಟ್ಟಿದೆ. ಮನೆಯ ಯಜಮಾನ ಕಾಂತಪ್ಪ ಪೂಜಾರಿಗೆ ಎಚ್ಚರಾಗಿದೆ. ತಕ್ಷಣವೇ ಮನೆಯಿಂದ ಹೊರಗಡೆ ಓಡಿ ಬರೋದಕ್ಕೆ ಪ್ರಯತ್ನ ಪಡ್ತಾರೆ. ಸ್ಲ್ಯಾಬ್ ಅವರ ಮೇಲೆ ಬೀಳುತ್ತೆ, ಒಂದು ಕಾಲು ಕಟ್ಟಾಗಿ ಬಿಡುತ್ತೆ. ಹಾಗೂ ಹೀಗೂ ಮನೆಯಿಂದ ಹೊರಗಡೆ ಬರ್ತಾರೆ. ಏನಾಗಿದೆ ನೋಡಬೇಕು, ತನ್ನ ಕುಟುಂಬವನ್ನು ರಕ್ಷಣೆ ಮಾಡಬೇಕು ಅಂತ ಹೇಳಿ. ಆದ್ರೆ ಅವರು ನೋಡ್ತಾ ಇದ್ದ ಹಾಗೆ ಅವರ ಕಣ್ಣೆದುರೇ ಪೂರ್ತಿ ಗುಡ್ಡ ಅವರ ಮನೆಯ ಮೇಲೆ ಬೀಳೋಕೆ ಆರಂಭ ಆಗತ್ತೆ. ಅವರ ಮಗ ಸೀತಾರಾಮ್ ಪೂಜಾರಿ ಕೂಡ ಮನೆಯಿಂದ ಹೊರಗಡೆ ಓಡ್ ಬರ್ತಾರೆ. ಅವರಿಬ್ರು ಕೂಡ ನೋಡ್ತಿದ್ದ ಸಂದರ್ಭದಲ್ಲೇ ಇಡೀ ಮನೆ ಕುಸಿದು ಬೀಳುತ್ತೆ. ಕಾಂತಪ್ಪ ಪೂಜಾರಿ ಅವರ ಪತ್ನಿ ಒಳಗಡೆ ಇರ್ತಾರೆ, ಹಾಗೆ ಅವರ ಸೊಸೆ, ಹಾಗೆ ಇಬ್ಬರು ಮೊಮ್ಮಕ್ಕಳು, ಅಂದ್ರೆ ಗಂಡು ಮೊಮ್ಮಕ್ಕಳು, ಅವರೆಲ್ಲರೂ ಕೂಡ ಮನೆಯ ಒಳಗಡೆ ಇರ್ತಾರೆ. ತಕ್ಷಣ ಅಲ್ಲಿದ್ದಂಥ ಸ್ಥಳೀಯರೆಲ್ಲರೂ ಕೂಡ ಓಡೋಡಿ ಬರ್ತಾರೆ. ತಕ್ಷಣ ರಕ್ಷಣಾ ಕಾರ್ಯಾಚರಣೆಯನ್ನು ಆರಂಭಿಸೋಣ, ಇನ್ನಷ್ಟು ಜನರನ್ನ ಕರೆಯೋಣ ಅನ್ನುವಂಥ ಪರಿಸ್ಥಿತಿಯೂ ಕೂಡ ಅಲ್ಲಿ ಇರಲಿಲ್ಲ. ಯಾಕಂದ್ರೆ ಆ ಪ್ರದೇಶವೇ ಆಗಿತ್ತು. ಮನೆ ಎದುರುಗಡೆ ಜೋರಾದಂಥ ಮಳೆ ಬೀಳ್ತಿದ್ದಂಥ ಕಾರಣಕ್ಕಾಗಿ ಹಳ್ಳ ಉಕ್ಕಿ ಹರಿತಾ ಇತ್ತು, ಹಿಂದ್ಗಡೆಯಿಂದ ಗುಡ್ಡ ಕುಸಿತಾ ಇತ್ತು, ಸುತ್ತಮುತ್ತ ಎಲ್ಲ ಕಡೆಗಳಲ್ಲೂ ಕೂಡ ಕಾಡು ಪ್ರದೇಶ, ರಾತ್ರೋರಾತ್ರಿ ದ್ವೀಪದಂತ ವಾತಾವರಣ ನಿರ್ಮಾಣ ಆಗಿತ್ತು. ಅದರ ನಡುವೆಯೂ ಕೂಡ ಜಾತಿ ಧರ್ಮ ಯಾವ ಭೇದ ಭಾವ ಇಲ್ಲದೆ ಸ್ಥಳೀಯರೆಲ್ಲರೂ ಕೂಡ ಒಗ್ಗಟ್ಟಾಗಿ ಬಿಡ್ತಾರೆ. ನಾವು ಆ ಕಾರಣಕ್ಕಾಗಿ ಹೇಳೋದು, ದಯವಿಟ್ಟು ಆ ಭಾಗದ ಜನರ ಸೌಹಾರ್ದತೆಯನ್ನ ಹಾಳು ಮಾಡಬೇಡಿ. ಆ ಜನರ ನಡುವೆ ಇದೆಯಂತಲ್ಲ ಸ್ನೇಹ ಇದೆಯಲ್ಲ, ಧರ್ಮವನ್ನು ಮೀರಿದಂಥ ಸ್ನೇಹ, ಅದಕ್ಕೆ ಬೆಂಕಿ ಹಚ್ಚುವಂತ ಕೆಲಸವನ್ನ ದಯವಿಟ್ಟು ಯಾರು ಮಾಡಬೇಡಿ. ಆ ಭಾಗದಲ್ಲಿ ಇಂತಹ ಸಮಸ್ಯೆ ಆದಂಥ ಸಂದರ್ಭದಲ್ಲಿ ಅವರವ್ರು ಒಗ್ಗಟ್ಟಾಗ್ತಾರೆ, ಅವರೇ ಸಹಾಯಕ್ಕೆ ಬರಬೇಕು. ನೀವೆಲ್ಲರೂ ಕೂಡ ಎಲ್ಲೋ ಕುತ್ಕೊಂಡು ಬೆಂಕಿ ಹಚ್ಚಿ ಅವ್ರ ನಡುವೆ ಎಲ್ಲವನ್ನೂ ಕೂಡ ಹಾಳು ಮಾಡ ಹಾಕಿಬಿಟ್ರೆ ಇಂತಹ ಸಂಕಷ್ಟದ ಸಂದರ್ಭದಲ್ಲೂ ಕೂಡ ಬರೋದಿಕ್ಕೆ ಯಾರೂ ಇರೋದಿಲ್ಲ. ಅಲ್ಲಿ ನೋಡಿ, ಎಲ್ಲರೂ ಒಗ್ಗಟ್ಟಾಗ್ಬಿಟ್ರು. ಯಾವ ಜಾತಿ ಯಾವ ಧರ್ಮ ಅದ್ಯಾವುದೂ ಕೂಡ ನೋಡ್ಲಿಲ್ಲ. ಅವರೆಲ್ಲರ ತಲೆಯಲ್ಲಿದ್ದು ಕಾಂತಪ್ಪ ಪೂಜಾರಿ ಅವರ ಕುಟುಂಬವನ್ನು ರಕ್ಷಣೆ ಮಾಡಬೇಕು ಅಂತ ಎಲ್ಲರೂ ಕೂಡ ಓಡೋಡಿ ಬರ್ತಾರೆ. ತಕ್ಷಣವೇ ಅವರು ತಮ್ಮ ಕೈಲಾದ ರೀತಿಯಲ್ಲಿ ರಕ್ಷಣಾ ಕಾರ್ಯಾಚರಣೆಯನ್ನು ಆರಂಭಿಸ್ತಾರೆ. ಅದರಷ್ಟರ ಒಳಗಾಗಿ ಕಾಂತಪ್ಪ ಪೂಜಾರಿ ಅವರ ಪತ್ನಿಯ ದೇಹ ಪತ್ತೆಯಾಗತ್ತೆ. ಅಂದ್ರೆ ಅವರು ಜೀವಂತವಾಗಿ ಇರಲಿಲ್ಲ. ಅದಾದ ಬಳಿಕ ಇನ್ನುಳಿದಂಥವ್ರು ಬದುಕಿದ್ದಾರಾ ಅಂತ ಹುಡುಕಾಡೋದಕ್ಕೆ ಆರಂಭಿಸ್ತಾರೆ. ಅದರ ನಡುವೆ ಒಂದು ಕಡೆ ದೃಶ್ಯ ಕಂಡು ಬರುತ್ತೆ. ಅದೇನಪ್ಪಾ ಅಂದ್ರೆ, ಕಾಂತಪ್ಪ ಪೂಜಾರಿ ಅವರ ಸೊಸೆ ಇದ್ರಲ್ಲ ಅಶ್ವಿನಿ, ಇಬ್ಬರು ಗಂಡು ಮಕ್ಕಳನ್ನ ತಬ್ಕೊಂಡು ಕಣ್ಣೀರ್ ಹಾಕ್ತಾ ಅಲ್ಲಿ ಒಳಗಡೆ ಸಿಕ್ಕಾಕೊಂಡಿರ್ತಾರೆ. ಮೇಲೆಲ್ಲ ಕ ಗೋಡೆಯ ಅವಶೇಷ ಅವ್ರ ದೇಹದ ಮೇಲಿರುತ್ತೆ. ಹಾಗೆ ಏನೇನು ಮನೆ ಕುಸ್ತಿತ್ತು ಅದರ ಅವಶೇಷಗಳೆಲ್ಲವೂ ಕೂಡ ಬಂದು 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 ಬೀಳ್ತಾ ಇರುತ್ತೆ. ಅವರು ಮಕ್ಕಳನ್ನ ರಕ್ಷಣೆ ಮಾಡೋದಕ್ಕೆ ಆದಷ್ಟು ಪ್ರಯತ್ನವನ್ನ ಪಡ್ತಾ ಇರ್ತಾರೆ. ಅದರಲ್ಲಿ ಓರ್ವ ಮಗ ಅರೆ ಪ್ರಜ್ಞಾವಸ್ಥೆಯಲ್ಲೇ ಇರ್ತಾನೆ. ಅಶ್ವಿನಿ ಅವರು ಮಾತಾಡ್ತಿರ್ತಾರೆ. ಹಾಗೆ ಅಶ್ವಿನಿ ಪಕ್ಕದಲ್ಲಿ ಇದ್ದಂತ ಮತ್ತೋರ್ವ ಗಂಡು ಮಗ, ಸಣ್ಣ ಮಗ, ಅಂದ್ರೆ ಒಂದು ವರ್ಷದ ಹುಡುಗ, ಆತ ಕೈಯನ್ನ ಆಡಿಸ್ತಾ ಇರ್ತಾನೆ. ಆತ ಆತ ಆರಾಮಾಗಿ ಒಂದು ಹಂತಕ್ಕೆ ಇದ್ದ ರೀತಿಯಲ್ಲಿ ಕಾಣಿಸುತ್ತೆ. ಸ್ಥಳೀಯರು ತಕ್ಷಣವೇ ಒಳಗಡೆ ಹೋಗೋದಕ್ಕೆ ಅದು ಹೇಗೋ ಪ್ರಯತ್ನವನ್ನ ಪಡ್ತಾರೆ. ಅವ್ರನ್ನ ಮಾತಾಡ್ಸ್ಕೊಂಡು ಬರ್ತಾರೆ, ಅವರಿಗೆ ನೀರು ಕೊಡ್ತಾರೆ. ಕಣ್ಣೆದುರೆ ಅವ್ರು ಕಾಣ್ತಿದ್ದಾರೆ, ಆದ್ರೆ ಅವ್ರನ್ನ ರಕ್ಷಣೆ ಮಾಡೋದಕ್ಕೆ ಸಾಧ್ಯ ಆಗದಂತ ಪರಿಸ್ಥಿತಿ. ಯಾಕಂದ್ರೆ ಕೈ ಹಿಡಿದು ಎಳೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗೆ ಫೋರ್ಸ್ಫುಲ್ ಇನ್ನೇನಾದ್ರೂ ಪ್ರಯತ್ನ ಪಟ್ಟರೆ ಮನೆಯ ಅವಶೇಷ ಇನ್ನಷ್ಟು ಬಿದ್ದು ಅವರು ಕಾಣದಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಡುತ್ತೆ. ಹೀಗಾಗಿ ತಕ್ಷಣಕ್ಕೆ ಏನೂ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ತಕ್ಷಣವೇ N D R F, S D R F ಪಡೆ ಬರುತ್ತೆ. ಬೆಳಿಗ್ಗೆ ಮುಂಚೆ ಆರು ಗಂಟೆಯಿಂದ ರಕ್ಷಣಾ ಕಾರ್ಯಾಚರಣೆ ಆರಂಭ ಆಗುತ್ತೆ. ಹೆಚ್ಚು ಕಡಿಮೆ ಒಂದು ಹನ್ನೊಂದು ಗಂಟೆಯ ಸುಮಾರಿಗೆ ಆಗಿರಬಹುದು. ಒಂದು ಹುಡುಗನನ್ನ ಎಳೆಯಲಾಗತ್ತೆ, ಎರಡು ಎರಡೂವರೆ ವರ್ಷದ ಹುಡುಗ, ದೊಡ್ಡ ಮಗ. ಆದರೆ ಅಷ್ಟೊತ್ತಿಗಾಗಲೇ ಆತನ ಪ್ರಾಣ ಪಕ್ಷಿ ಹೊರಟೋಗಿಬಿಡುತ್ತೆ. ತಾಯಿಯ ಕಣ್ಣೆದುರೆ ಆತನ ಪ್ರಾಣ ಪಕ್ಷಿ ಹಾರಿ ಹೋಗ್ಬಿಟ್ಟಿರುತ್ತೆ. ಅದಾದ ಬಳಿಕ ಉಳಿದಂತ ತಾಯಿ ಮಗನನ್ನ ರಕ್ಷಣೆ ಮಾಡಬೇಕು ಅಂತ ಶತ ಪ್ರಯತ್ನ ಆರಂಭ ಆಗತ್ತೆ. ಹೆಚ್ಚು ಕಡಿಮೆ ಒಂದು ಹನ್ನೆರಡೂವರೆ ಒಂದು ಗಂಟೆಯ ಸುಮಾರಿಗೆ ಆ ಕಿರಿಯ ಮಗನನ್ನ ರಕ್ಷಣೆ ಮಾಡುವಲ್ಲಿ ರಕ್ಷಣಾ ತಂಡದವರು ಯಶಸ್ವಿ ಆಗ್ತಾರೆ. ಅವ್ರು ಬಹಳ ಖುಷಿಯಲ್ಲಿದ್ರು. ಹಾಗೆ ತಾಯಿಗೂ ಕೂಡ ಸ್ವಲ್ಪ ಮಟ್ಟಿಗೆ ತೃಪ್ತಿ ಇತ್ತು ಅನ್ಸತ್ತೆ, ಓರ್ವ ಮಗನಾದ್ರೂ ಉಳ್ಕೊಂಡಲ್ಲ ಅಂತ ಹೇಳಿ ಕುಟುಂಬಸ್ಥರು ಕೂಡ ಅದೇ ಖುಷಿಯಲ್ಲಿದ್ರು. ಆದ್ರೆ ಆ ಖುಷಿ ಕೂಡ ಹೆಚ್ಚು ಹೊತ್ತು ಉಳಿಲೇ ಇಲ್ಲ.
ಆಸ್ಪತ್ರೆಗೆ ಸಾಗಿಸುವಂತಹ ಸಂದರ್ಭದಲ್ಲಿ ಕಿರಿಯ ಮಗನ ಪ್ರಾಣ ಪಕ್ಷಿ ಕೂಡ ಹೊರಟು ಹೋಗಿಬಿಡುತ್ತೆ. ತಾಯಿಯ ಕಣ್ಣೆದುರೆ ಎರಡು ಮಕ್ಕಳನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ. ಅದಾದ ಬಳಿಕ ಅಟ್ಲೀಸ್ಟ್ ಅಶ್ವಿನಿ ಅವರ ಪ್ರಾಣವನ್ನಾದರೂ ಉಳಿಸೋಣ ಅಂತ ಹೇಳಿ ರಕ್ಷಣಾ ತಂಡದವರು ಇನ್ನಷ್ಟು ತ್ವರಿತಗತಿಯಲ್ಲಿ ರಕ್ಷಣಾ ಕಾರ್ಯಾಚರಣೆಯನ್ನು ಆರಂಭಿಸ್ತಾರೆ. ಅಶ್ವಿನಿ ಅವರನ್ನ ಉಳಿಸ್ತಾರೆ. ತಕ್ಷಣವೇ ಆಸ್ಪತ್ರೆಗೆ ದಾಖಲಿಸಲಾಗುತ್ತೆ. ಅವರ ಎರಡೂ ಕಾಲಿಗೂ ಕೂಡ ಬಲವಾದಂತ ಪೆಟ್ಟು ಬಿದ್ದಿದೆ. ತೀರಾ ಗಂಭೀರ ಎನ್ನುವಂತಹ ಸ್ಥಿತಿಯಲ್ಲಿ ಅಶ್ವಿನಿ ಅವರು ಕೂಡ ಇದ್ದಾರೆ. ಅವ್ರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಆ ತಾಯಿಯ ಪರಿಸ್ಥಿತಿ ಅಥವಾ ಆಕೆಯ ಸಂಕಟ ಇದೆಯಲ್ಲ, ನಾವ್ಯಾರು ಊಹೆ ಮಾಡಿಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ಕಣ್ಣೆದುರೇ ಎರಡು ಮಕ್ಕಳನ್ನ ಕಳ್ಕೊಂಡಂತ ಸಂದರ್ಭದಲ್ಲಿ ಆ ಹೆಣ್ಣು ಮಗಳ ಪರಿಸ್ಥಿತಿ ಹೇಗಾಗಿರ್ಬೇಡ ಹೇಳಿ. ಒಟ್ಟಾರೆಯಾಗಿ ನಿನ್ನೆ ರಾತ್ರಿಯ ಸಂದರ್ಭದಲ್ಲಿ ಖುಷಿ ಖುಷಿಯಾಗಿದ್ದಂತಹ ಕುಟುಂಬ ಬೆಳಿಗ್ಗೆ ಆಗುವಷ್ಟರಲ್ಲಿ ಬಹುದೊಡ್ಡ ಅನಾಹುತವೇ ಸಂಭವಿಸಿದೆ. ಒಂದೇ ಕುಟುಂಬದ ನಾಲ್ವರು ಮೂವರು ಇದೀಗ ಪ್ರಾಣವನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ, ಇಬ್ಬರು ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗುವಂತ ಪರಿಸ್ಥಿತಿ. ಹಾಗೆ ಆ ಮನೆಯಲ್ಲಿ ಇನ್ನೊಬ್ಬರು ಗಂಡು ಮಗ ಇದ್ರು, ಅವರೇನೋ ತನ್ನ ಹೆಂಡತಿಯ ತವರು ಮನೆಗೆ ಹೋಗಿದ್ರಂತೆ. ಹೀಗಾಗಿ ಅವರು ಬಚಾವಾಗಿದ್ದಾರೆ. ಇದು ಉಳ್ಳಾಲದ ಉರುಮನೆ ಕೋಡಿಯ ಘೋರವಾದಂಥ ಘಟನೆ. ಇಡೀ ರಾಜ್ಯಾದ್ಯಂತ ಸಾಕಷ್ಟು ಚರ್ಚೆ ಆಗ್ತದೆ. ಜೊತೆಗೆ ಬೆಳಗ್ಗೆಯಿಂದಲೂ ಕೂಡ ಪ್ರತಿಯೊಬ್ಬರು ಪ್ರಾರ್ಥನೆ ಮಾಡ್ತಾ ಇದ್ರು, ಆ ಸಣ್ಣ ಸಣ್ಣ ಮಕ್ಕಳು ಬದುಕಿ ಬರಲಿ, ಆ ತಾಯಿಯು ಕೂಡ ಸೇಫ್ ಆಗಿ ಬರಲಿ ಅಂತ ಹೇಳಿ. ತಾಯಿಯೇನೋ ಒಂದು ಹಂತಕ್ಕೆ ಸೇಫ್ ಆಗಿದ್ದಾರೆ, ಆದರೆ ಆ ಎರಡು ಮಕ್ಕಳನ್ನ ಮಾತ್ರ ಉಳಿಸೋದಿಕ್ಕೆ ಸಾಧ್ಯ ಆಗ್ಲಿಲ್ಲ. ಒಟ್ಟಾರೆಯಾಗಿ ಅಜ್ಜಿ ಹಾಗೆ ಇಬ್ಬರು ಮೊಮ್ಮಕ್ಕಳು ಇದೀಗ ಅಲ್ಲಿ ಪ್ರಾಣವನ್ನ ಕಳ್ಕೊಂಡ ಹಾಗಾಯ್ತು, ಅಥವಾ ಅದು ಘೋರ ದುರಂತದಲ್ಲಿ ಪ್ರಾಣವನ್ನ ಬಿಟ್ಟ ಹಾಗಾಯ್ತು. ಹಾಗಾದ್ರೆ ಈ ಘಟನೆಗೆ ಕಾರಣ ಏನು? ಸಾಕಷ್ಟು ಚರ್ಚೆ ಆಗ್ತಾ ಇದೆ. ನಾವೆಲ್ಲರೂ ಕೂಡ ಇಲ್ಲಿಂದ ಸುಲಭವಾಗಿ ಹೇಳ್ತೀವಿ, ಅಲ್ಲಿ ಗುಡ್ಡ ಕಡಿದ್ರು, ಮರ ಕಡಿದ್ರು, ಹಾಗಾಯ್ತು ಹೀಗಾಯ್ತು ಅಂತ ಹೇಳಿ. ಆದ್ರೆ ಒಂದಷ್ಟು ಜನರಿಗೆ ಅದೆಲ್ಲವೂ ಕೂಡ ಅನಿವಾರ್ಯ ಆಗಿಬಿಟ್ಟಿದೆ. ಅದರಲ್ಲೂ ಕೂಡ ಈ ಮಲೆನಾಡು, ಕರಾವಳಿ ಭಾಗ, ಒಟ್ಟಾರೆಯಾಗಿ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಅದೆಲ್ಲವೂ ಕೂಡ ಅನಿವಾರ್ಯ ಆಗಿದೆ. ಅಲ್ಲಿ ಅದೆಷ್ಟೋ ಜನರಿಗೆ ತುಂಡು ಭೂಮಿಯ ಮೇಲಿನ ಹಕ್ಕಿಲ್ಲ, ಅಥವಾ ತುಂಡು ಭೂಮಿಯೂ ಕೂಡ ಇಲ್ಲ. ಹೀಗಾಗಿ ಎಲ್ಲೆಲ್ಲಿ ಜಾಗ ಸಿಗುತ್ತೋ ಅಲ್ಲಿ ಹೋಗ್ತಾರೆ, ಅಲ್ಲಿ ಗುಡ್ಡವನ್ನು ಕಡಿತಾರೆ, ಅಲ್ಲಿ ವಾಸ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಒಂದಷ್ಟು ದಿನಗಳ ಕಾಲ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗೋದಿಲ್ಲ. ಆದರೆ ವರ್ಷ ವರ್ಷ ಕಳೀತಾ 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 ಇದ್ದ ಹಾಗೆ ಪ್ರಕೃತಿ ಮನುಷ್ಯನ ವಿರುದ್ಧ ತಿರುಗಿ ಬೀಳೋದಕ್ಕೆ ಶುರುವಾಗುತ್ತೆ. ಈಗ ಆಗ್ತಿರೋದು ಕೂಡ ಅದೇ. ಆದರೆ ಈ ಊರು ಮನೆ ಕೋಡಿಯ ಆ ಸಮಸ್ಯೆ ಬೇರೆ ರೀತಿಯಲ್ಲಿ ಎನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಅಲ್ಲಿ ಆ ಗುಡ್ಡದ ಮೇಲೇನು ರಸ್ತೆಯನ್ನು ನಿರ್ಮಾಣ ಮಾಡಲಾಗ್ತಿತ್ತಂತೆ, ಅದಕ್ಕೆ ಸಾಕಷ್ಟು ಮರವನ್ನು ಕೂಡ ಕಡಿದಿದ್ರಂತೆ, ಅವೈಜ್ಞಾನಿಕವಾಗಿ ಗುಡ್ಡವನ್ನು ಕೂಡ ಕಡಿಯಲಾಗಿತ್ತಂತೆ. ಆ ಕಾರಣಕ್ಕಾಗಿ ಹೀಗಾಗಿದೆ ಎನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಮನಸ್ಸಿಗೆ ಬಂದ ಹಾಗೆ ಮರಗಳನ್ನು ಕಡಿದು ಹಾಕಿಬಿಟ್ರೆ ಇನ್ನು ಏನಾಗುತ್ತೆ ಹೇಳಿ? ಇನ್ನು ಹೋಗ್ತಾ ಹೋಗ್ತಾ ಇದೆಲ್ಲವೂ ಕೂಡ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಪ್ರಕೃತಿ ಮತ್ತೆ ಮನುಷ್ಯ ನಡುವಿನ ಈ ಸಂಘರ್ಷ ಇದೆಯಲ್ಲ, ಅಥವಾ ಪ್ರಕೃತಿಗೆ ಮನುಷ್ಯ ಸವಾಲನ್ನ ಹಾಕ್ತಿದ್ದಾನಲ್ಲ, ಇದು ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಒಂದಷ್ಟು ಜನರಿಗೆ ಇದು ಅನಿವಾರ್ಯ. ಪ್ರಕೃತಿಯ ಒಂದಷ್ಟು ಸ್ಥಾನವನ್ನ ತಾನು ಆಕ್ರಮಿಸಿಕೊಂಡು ಅಲ್ಲಿ ವಾಸ ಮಾಡೋದು ಅನಿವಾರ್ಯ. ಇನ್ನೊಂದಷ್ಟು ಜನರಿಗೆ ಅನಿವಾರ್ಯ ಇರೋದಿಲ್ಲ, ತಮ್ಮ ಸ್ವಾರ್ಥ ತಮ್ಮ ದುರಾಸೆಗೋಸ್ಕರ ಪ್ರಕೃತಿಗೆ ಸವಾಲನ್ನ ಹಾಕೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅದಾದ ಬಳಿಕ ಪ್ರಕೃತಿ ಈ ರೀತಿಯಾಗಿ ಪಾಠ ಕಲಿಸೋದಕ್ಕೆ ಆರಂಭಿಸುತ್ತೆ. ಇದು ಸದ್ಯದ ಪರಿಸ್ಥಿತಿ. ಹಾಗೆ ಮತ್ತೊಂದು ಸಾವು ಕೂಡ ಆಗಿದೆ, ಅದೇ ಮಂಗಳೂರು ಭಾಗದಲ್ಲಿ.
ದೇರಳಕಟ್ಟೆಯ ಕಾನಕೆರೆ ಎಂಬಲ್ಲಿ ನೌಶಾದ್ ಎಂಬುವರ ಮಗಳು ನೈಮಾ ಅಂಥೇಳಿ, ವಯಸ್ಸು ಬರೀ ಏಳು ವರ್ಷ. ಮನೆಯ ಹಿಂಬದಿಯ ಗೋಡೆ ಕುಸಿದು ಆ ಚಿಕ್ಕ ಹೆಣ್ಣು ಮಗಳು, ಏಳು ವರ್ಷದ ಹೆಣ್ಣುಮಗಳು ಕೂಡ ಪ್ರಾಣವನ್ನು ಕಳ್ಕೊಂಡಿದ್ದಾಳೆ. ಬಂಧುಗಳೇ, ಹವಾಮಾನ ಇಲಾಖೆ ಮುನ್ಸೂಚನೆಯನ್ನು ಕೊಡ್ತಾ ಇದೆ, ಇನ್ನೂ ಮೂರು ದಿನಗಳ ಕಾಲ ಭಾರೀ ಮಳೆ ಆಗುವಂತ ಸಾಧ್ಯತೆ ಇದೆಯಂತೆ. ಹೀಗಾಗಿ ಆದಷ್ಟು ನಿಮ್ಮ ಎಚ್ಚರಿಕೆಯನ್ನು ನೀವು ವಹಿಸಿ. ಈ ರೀತಿಯಾಗಿ ಗುಡ್ಡ ಪ್ರದೇಶದಲ್ಲಿ ಏನಾದರೂ ಇದ್ರಿ ಅಂತಾದ್ರೆ ದಯವಿಟ್ಟು ನನ್ನ ಪ್ರಕಾರ ಬೇರೆ ಕಡೆಗೆ ಶಿಫ್ಟ್ ಆಗೋದು ಉತ್ತಮ ಅಂತ ಅನ್ಸುತ್ತೆ. ಮನೆ ಮಠ ಆಸ್ತಿ ಪಾಸ್ತಿ ಹೋದ್ರೂ ಅಡ್ಡಿಲ್ಲ, ಈ ಸಂದರ್ಭದಲ್ಲಿ ಪ್ರಾಣ ಉಳಿಸ್ಕೊಂಡ್ರೆ ಸಾಕು ಎನ್ನುವಂಥ ಪರಿಸ್ಥಿತಿ ಅದೆಷ್ಟೋ ಜನರಿಗೆ ಇದೆ. ಹೀಗಾಗಿ ಸ್ವಲ್ಪ ಏನಾದರೂ ಇಂಥ ಸೂಕ್ಷ್ಮ ಪ್ರದೇಶದಲ್ಲಿದ್ದರೆ ಅಥವಾ ಅಪಾಯ ಎದುರಾಗುವಂಥ ಪ್ರದೇಶದಲ್ಲಿದ್ದರೆ ದಯವಿಟ್ಟು ಬೇರೆ ಕಡೆಗೆ ಶಿಫ್ಟ್ ಆಗಿ. ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.